ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ Karnataka power TV news. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಬಂಡವಾಳಶಾಹಿಗಳ ಏಜೆಂಟ್ ಪಕ್ಷಗಳಾದ ಬಿಜೆಪಿ ಮತ್ತು ಕಾಂಗ್ರೆಸ್ ಅನ್ನ ಸೋಲಿಸಿ ದುಡಿಯುವ ವರ್ಗದ ಎಸ್ ಯು ಸಿ ಐ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಿ. ರಾಮಾಂಜನಪ್ಪ ಆಯ್ದಳ್ಳಿ. ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದ ರಾಮಾಂಜನಪ್ಪ ಆಯ್ದಳ್ಳಿ ಅವರು ಕೊಪ್ಪಳದ ನಗರದ ಲೇಬರ್ ಸರ್ಕಲ್ನಲ್ಲಿ ಎಸ್ಯುಸಿಐ ಪಕ್ಷದ ಅಭ್ಯರ್ಥಿಯ ಆಟೋ ಪ್ರಚಾರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ಬೀದಿ ಬದಿ ಸಭೆಯಲ್ಲಿ ಎಸ್ಯುಸಿಐ ಪಕ್ಷದ ಮುಖಂಡರಾದ ಶರಣಪ್ಪ ಉದ್ಬಾಳ್, ಸಿದ್ದಲಿಂಗಾರೆಡ್ಡಿ, ಶರಣು ಪಾಟೀಲ್, ರಮೇಶ್ ಗಂಗರಾಜ್ ಅಳ್ಳಳ್ಳಿ, ಶಾರದಾ ಗಡ್ಡಿ, ದೇವರಾಜ್, ಮಂಜುಳಾ ಮಜ್ಜಿಗೆ ಮುಂತಾದವರು ಭಾಗವಹಿಸಿದ್ರು.
ಬಿಜೆಪಿ ಜೆಡಿಎಸ್ ಪಕ್ಷಗಳು ಇವತ್ತು ಅಧಿಕಾರ ಸಿಕ್ಕಿಲ್ಲ, ಸೀಟ್ ಸಿಕ್ಕಿಲ್ಲ, ಕಾಂಗ್ರೆಸ್ ಬಿಡ್ತಾರ, ಬಿಜೆಪಿಗೆ ಹೋಗ್ತಾರ, ಬಿಜೆಪಿ ಬಿಡ್ತಾರ, ಕಾಂಗ್ರೆಸ್ ಹೋಗ್ತಾರ. ಇವ್ರಿಗೆ ಯಾವ ನೈತಿಕತೆ ಇಲ್ಲ. ಒಂದು ಇವತ್ತು ಕಾಂಗ್ರೆಸ್ ಅಲ್ಲಿ ಭ್ರಷ್ಟಾಚಾರ ಮಾಡಿದ್ರ ಬಿಜೆಪಿಗೆ ಹೋಗ್ತಾರ, ಬಿಜೆಪಿಗೆ ಹೋದ ತಕ್ಷಣ ಸ್ವಚ್ಛ ಆಗ್ತಾರ? ಬಿಜೆಪಿ ಪಕ್ಷ ಭ್ರಷ್ಟಾಚಾರ ಮಾಡಿಲ್ವಾ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಬೆಲೆ ಏರಿಕೆ ನಿರ್ಮೂಲನೆ ಮಾಡ್ತೀವಿ, ಇವತ್ತು ಪಾರದರ್ಶಕ ಆಡಳಿತ ತರ್ತೀವಿ, ರೈತರ ಬದುಕಲ್ಲಿ ಹಸನ ತರ್ತೀವಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀವಿ, ಹೆಣ್ಮಕ್ಳಿಗೆ ಸೇಫ್ಟಿ ಕೊಡ್ತೀವಿ ಅಂತ ಹೇಳಿದ್ರು. ಏನಾಗ್ತದೆ ದೇಶದಲ್ಲಿ? ಏನಾಗ್ತದೆ? ಎರಡ್ ಸಾವಿರದ ಹದಿನಾಲ್ಕಕ್ಕೆ ಐವತ್ಮೂರು ಲಕ್ಷ ಕೋಟಿ ಇದ್ದಂತ ಸಾಲ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಷ್ಟೊತ್ತಿಗೆ ನೂರ ಎಂಬತ್ತ್ ಮೂರು ಲಕ್ಷ ಕೋಟಿ ಸಾಲ ಆಗಿದೆ. ಪುಟ್ಟ ಮಗುಗೆ ಒಂದು ಲಕ್ಷ ರೂಪಾಯಿ ಇವತ್ತಲ್ಲಿ ಮೇಲೆ ಸಾಲ ಇಟ್ಟಿದ್ದಾರೆ ಸ್ನೇಹಿತರೆ. ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ಹಂಗಂದ್ರೆ ಇವ್ರು ಯಾವ ಸೇವೆ ಮಾಡ್ತಾ ಇದಾರೆ, ಯಾರಿಗೆ ಇವತ್ತು ನಿಷ್ಠಾವಂತರಾಗಿದ್ದಾರೆ? ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರು ನಿಷ್ಠಾವಂತರಾಗಿದ್ದಾರೆ. ಅಂಬಾನಿ, ಅದಾನಿ ಅವ್ರಿಗೆ ನಾವೇನ್ ಕೇಳ್ತಾ ಇದೀವಿ? ದುಡಿಯೋರಿಗೆ ಕೆಲಸ ಕೊಡಿ, ರೈತರ ಬೆಳೆಗೆ ಬೆಂಬಲ ಬೆಲೆ ಕೊಡ್ರಿ, ಇವತ್ತು ಕೆರೆಗಳ ನೀರು ತುಂಬಿಸ್ರಿ, ನೀರಾವರಿ ಯೋಜನೆಗಳು ಮಾಡ್ರಿ, ಇವತ್ತು ಉಚಿತ ಶಿಕ್ಷಣ ಕೊಡ್ರಿ, ಖಾಲಿ ಹುದ್ದೆಗಳ ಭರ್ತಿ ಮಾಡ್ರಿ, ಬೆಲೆ ಏರಿಕೆ ನಿಯಂತ್ರಣ ಮಾಡ್ರಿ, ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಸಿಗ್ತಕ್ಕಂಥ ಸ್ಕಾಲರ್ಶಿಪ್ ನ ಈ ಗೌರ್ಮೆಂಟ್ ಇವತ್ತು ಕಡಿಮೆ ಮಾಡಿದೆ. ಮನೆ ಕೊಡ್ತೀವಿ ಅಂತೇಳಿ ಹತ್ತೊಂಬತ್ತು ಸ್ಕೀಮ್ಗಳು ಕೊಡ್ತೀವಿ ಅಂತ ಇವತ್ತು ದೊಡ್ಡ ದೊಡ್ಡ ಪ್ರಚಾರಗಳು ಮಾಡಿದ್ದಾರೆ ಕಟ್ಟಡ ಕಾರ್ಮಿಕರಿಗೆ. ಇವತ್ತು ಮದುವೆದಾಗ್ಲಿ ಆಸ್ಪತ್ರೆದಾಗ್ಲಿ ಯಾವ ಸೌಲಭ್ಯಗಳು ಸರಿಯಾಗಿ ಸಿಕ್ಕಲ್ಲ. ಯಾರು ಕಟ್ಟಡ ಕಾರ್ಮಿಕರಾದ್ರಿಗೆ ಯಾವ ಸೌಲಭ್ಯ ಇಲ್ಲ. ಇಲ್ಲಂತಾರೆ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಎಲ್ಲ ಸೌಲಭ್ಯಗಳು ಸಿಗ್ತದ. ಇದು ಯಾರ ಲೋಪ? ಅಧಿಕಾರಿಗಳು, ಸರ್ಕಾರದ ಲೋಪ. ಹಾಗಾಗಿ ನಾವು ಇದನ್ನ ಪ್ರಶ್ನೆ ಮಾಡ್ತಾ ಇದೀವಿ. ನೇತಾಜಿ ಮಹಾನ್ ವ್ಯಕ್ತಿಗಳ ಕಾರ್ಯಕ್ರಮ ಮಾಡಿದ್ವಿ, ಹೋರಾಟ ಕಟ್ಟಿದ್ವಿ. ಹೋರಾಟ ಕಟ್ಟಂತ ಸಂದರ್ಭದಲ್ಲಿ ಇವತ್ತು ಚುನಾವಣೆ ಬಂದಿದೆ. ಚುನಾವಣೆ ಕೂಡ ನಮಗೆ ಒಂದು ಹೋರಾಟದ ಭಾಗ. ಚುನಾವಣೆ ಮುಗಿದ ಮೇಲೆ ಕೂಡ ನಿಮ್ಮ ಸಮಸ್ಯೆಗಳು ತಗೊಂಡು ಹೋರಾಟ ಮಾಡ್ತೀವಿ, ಸಮಸ್ಯೆಗಳ ಸಂಸತ್ತಲ್ಲಿ ಧ್ವನಿ ಹಾಕ್ತೀವಿ. ಇಂಥ ಒಂದು ಭರವಸೆ ಕೊಡಕ್ ಸಾಧ್ಯ ಸ್ನೇಹಿತರೆ. ಹಾಗಾಗಿ ದುಡಿಯುವರ ಹೋರಾಟದ ಪಕ್ಷ ಎಸ್ ಯು ಸಿ, ಇದು ನಿಮ್ಮ ಪಕ್ಷ.
ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಶ್ರೀಮಂತ ಪಕ್ಷ. ಹಾಗಾಗಿ ಯಾರನ್ನ ಬೆಂಬಲಿಸಬೇಕಂತ ನೀವು ತೀರ್ಮಾನ ಮಾಡಬೇಕು. ಜನಪರ ಹೋರಾಟ ಕಟ್ಟಂತ ಅಭ್ಯರ್ಥಿ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿನ ನೀವು ಗೆಲ್ಲಿಸ್ಬೇಕಂತ ಹೇಳಿ ಆಟೋ ಗುರುತಿನ ಬೆಂಬಲಿಸಿ ಅದಕ್ಕೆ ಮತ ನೀಡಬೇಕಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದೀನಿ. ಇನ್ಕಲಾಬ್ ಜಿಂದಾಬಾದ್. ಕಾರ್ಮಿಕರ ಐಕ್ಯ ಹೋರಾಟ ಚಿರಾಯುವಾಗ್ಲಿ. ಎಸ್ ಯು ಸಿ ಐ ಜಿಂದಾಬಾದ್.
ಏನಂತ ಹೇಳಿದ್ರೆ, ಈ ಚುನಾವಣೆಗಳಲ್ಲಿ ಯಾವ ಪಕ್ಷ ಬಂದರೂ ಕೂಡ ಅವ್ರು ತರ್ತಕ್ಕಂಥ ನೀತಿಗಳು ಬಡವರ ಪರವಾಗಿ ಇರುವುದಿಲ್ಲ, ಕಾರ್ಮಿಕರ ಪರವಾಗಿ ಇರುವುದಿಲ್ಲ, ಅವರು ಶ್ರೀಮಂತರ ಪರವಾಗಿ, ಬಂಡವಾಳಗಾರರ ಪರವಾಗಿರ್ತವೆ. ಹಾಗಾಗಿ ನಾವು ನಮ್ಮ ಪಕ್ಷದ ಅಭ್ಯರ್ಥಿನ ಯಾಕೆ ನಿಲ್ಲಿಸಿದೀವಿ ಅಂತ ಹೇಳಿದ್ರೆ, ನಮ್ಮ ಅಭ್ಯರ್ಥಿಗೆ ಬೆಂಬಲಿಸ್ತಾರೆ, ನಮ್ಮ ಅಭ್ಯರ್ಥಿ ಗೆದ್ರೆ ಇಲ್ಲೇನು ಹೋರಾಟಗಳಾಗ್ತದೆ, ಈ ಹೋರಾಟಗಳ ಧ್ವನಿಯನ್ನ ಪಾರ್ಲಿಮೆಂಟ್ ನಲ್ಲಿ ಎತ್ತಾರೆ, ಅಲ್ಲಿ ಹೋರಾಟ ಮುಂದುವರಿಸ್ತಾರೆ. ಆದ್ರಿಂದ ಶರಣು ಗಡ್ಡಿ ಕಾಮ್ರೇಡ್ ನಿಲ್ಲಿಸಿದೀವಿ. ಅವರ ಒಬ್ಬ ಅವರೊಬ್ಬ ಕಾರ್ಮಿಕನೇ, ತನ್ನ ವೈಯಕ್ತಿಕ ಜೀವನವನ್ನ ಬದಿಗಿಟ್ಟು ಕಾರ್ಮಿಕ ವರ್ಗದ ಹೋರಾಟಕ್ಕೆ ತನ್ನ ಮುಡುಪಾಗಿಟ್ಕೊಂಡಿದ್ದಾನೆ, ಪೂರ್ಣವಾದ ಕಾರ್ಯಕರ್ತನಾಗಿದ್ದಾನೆ. ಈಗಲೂ ಕೂಡ ಕಾರ್ಮಿಕರ ಹೋರಾಟಗಳು ತನ್ನ ತೊಡಗಿಸ್ಕೊಂಡಿದ್ದಾನೆ. ಈ ಮೂರು ಪಕ್ಷಗಳಲ್ಲಿ ಕಾರ್ಮಿಕರ ಪರವಾಗಿರ್ತಕ್ಕಂಥ ಅಭ್ಯರ್ಥಿಗಳಿದ್ದಾರಾ? ಇಲ್ಲ. ಅವರೆಲ್ಲರೂ ಕೋಟ್ಯಾಧೀಶರವರು. ಆ ಕೋಟ್ಯಾಧೀಶರ ಅಭ್ಯರ್ಥಿಗಳಿಗೆ, ಈ ಪಕ್ಷಗಳ ಅಭ್ಯರ್ಥಿಗಳಿಗೆ ಬೆಂಬಲಿಸ್ತೀರಾ? ಕಾರ್ಮಿಕರ ಪರವಾಗಿರ್ತಕ್ಕಂಥ, ಕಾರ್ಮಿಕರಾಗಿರ್ತಕ್ಕಂಥ, ಕಾರ್ಮಿಕ ಹೋರಾಟಗಳು ನಡೆಸ್ತಕ್ಕಂಥ ಶರಣು ಗಡ್ಡಿ ಬೆಂಬಲಿಸ್ತೀರಾ? ದಯವಿಟ್ಟು ನೀವು ಯೋಚನೆ ಮಾಡಿ. ಶರಣು ಗಡ್ಡಿ ನಿಮ್ಮ ಮನೆಯ ಹುಡುಗ ಅಂತ ಭಾವಿಸಬೇಕು, ಕಾರ್ಮಿಕರ ಪ್ರತಿನಿಧಿ ಅಂತ ಭಾವಿಸಬೇಕು. ಆದ್ರಿಂದ ಈ ಹೋರಾಟದಿಂದ ಹೊರಹೊಮ್ಮಿರ್ತಕ್ಕಂಥ ನಮ್ಮ ಪಕ್ಷದ ಅಭ್ಯರ್ಥಿ ಕಮಲ ಶರಣಪ್ಪ ಶರಣು ಗಡ್ಡಿಗೆ ಬೆಂಬಲಿಸಬೇಕು. ನಿಮ್ಮೆಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ, ಹಳ್ಳಿಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಬಗ್ಗೆ ಪ್ರಚಾರ ಮಾಡಬೇಕು. ನಿನ್ನೆ ತಾನೇ ನಮಗೆ ಸಿಂಬಲ್ ಸಿಕ್ಕಿದೆ, ನಮ್ಮ ಅಭ್ಯರ್ಥಿಯ ಗುರುತು ಆಟೋ ಗುರುತಿದೆ. ಎಲ್ಲರೂ ನೆನಪಿಟ್ಟುಕೊಂಡು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿಯವರ ಆಟೋ ಗುರುತಿಗೆ ಮತ ಚಲಾಯಿಸ್ತಾ ಇದ್ದೀರಿ ಅಂದ್ರೆ ಅರ್ಥ ಹೋರಾಟ ಪರದ ಅಭ್ಯರ್ಥಿಗೆ ಮತ ಚಲಾಯಿಸ್ತಾ ಇದ್ದೀರಿ ಅಂತ ಅರ್ಥ. ನೀವೆಲ್ಲರೂ ನಮ್ಮ ಪಕ್ಷಕ್ಕೆ, ನಮ್ಮ ಅಭ್ಯರ್ಥಿಗೆ ಬೆಂಬಲಿಸಬೇಕು ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇನ್ಕಿಲಾಬ್ ಜಿಂದಾಬಾದ್. ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ. ಬಿ ಎ ಮಾಡಿರ್ತಾರೆ, ನಿಮ್ಮ ಮಕ್ಕಳಿಗೆ ಕೆಲಸ ಸಿಗ್ತಾ ಇದೆಯಾ? ನಿಮ್ಮ ಮಕ್ಕಳಿಗೂ ಕೆಲಸ ಸಿಗ್ತಾ ಇಲ್ಲ ಅಂದ್ರೆ ನಮ್ಮ ಹುಡುಗರಿಗೆ ಕೆಲಸ ಸಿಗ್ತಾ ಇಲ್ಲ, ನಿಮಗೆ ಕೆಲಸ ಸಿಗ್ತಾ ಇಲ್ಲ. ನಿಮಗೆ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕುಟುಂಬಗಳನ್ನ ನಡೆಸೋದಕ್ಕೆ ಬೇಕಾಗಿರೋಷ್ಟು ಆದಾಯ ನಿಮಗೆ ಬರ್ತಾ ಇಲ್ಲ. ನಿಮ್ಮ ಆದಾಯ ಬರ್ತಾ ಇಲ್ಲ, ಜಾಸ್ತಿ ಆಗ್ತಾ ಇಲ್ಲ. ಆದ್ರೆ ಖರ್ಚುಗಳು ಕಡಿಮೆ ಆಗಿದೆಯಾ? ಖರ್ಚು ಕಡಿಮೆ ಆಗಿಲ್ಲ, ಖರ್ಚು ಜಾಸ್ತಿ ಆಗ್ತಾ ಇದೆ. ಹಾಗಾದ್ರೆ ಜೀವನ ಹೇಗೆ ಮಾಡಬೇಕು? ನಾವು ಜೀವನ ಹೇಗೆ ಮಾಡಬೇಕು? ಚುನಾವಣೆ ಬಂದಿದೆ, ನಿಮ್ ಮುಂದೆ ಬರ್ತಕ್ಕಂಥ ಈ ಕಾಂಗ್ರೆಸ್ ಬಿಜೆಪಿ ಅವರು ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ, ಕೆಲಸ ಕೊಡ್ತಾರಾ ಇಲ್ಲ ಅದ್ರ ಬಗ್ಗೆ ಮಾತಾಡಬೇಕು, ಬೆಲೆ ಏರಿಕೆ ಕಡಿಮೆ ಮಾಡ್ತಾರಲ್ಲ ಅದ್ರ ಬಗ್ಗೆ ಮಾತಾಡಬೇಕು, ರೈತರಿಗೆ ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ರೇಟ್ ಕೊಡಬೇಕು ಅದ್ರ ಬಗ್ಗೆ ಮಾತಾಡಬೇಕು, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಾರೆ ಅದ್ರ ಬಗ್ಗೆ ಮಾತಾಡಬೇಕು. ಜನಗಳ ಸಮಸ್ಯೆಗಳ ಬಗ್ಗೆ ಇವರು ಮಾತಾಡೋದಿಲ್ಲ.
ಧರ್ಮದ ಬಗ್ಗೆ ಮಾತಾಡ್ತಾರೆ, ಜಾತಿ ಬಗ್ಗೆ ಮಾತಾಡ್ತಾರೆ. ಬಿಜೆಪಿ ಪಕ್ಷ ಧರ್ಮವನ್ನು ಉಪಯೋಗಿಸ್ಕೊಂಡು ಓಟ್ ತಗೊಂಡ್ರೆ ಕಾಂಗ್ರೆಸ್ ಜಾತಿಯನ್ನು ಉಪಯೋಗಿಸ್ಕೊಂಡು ಓಟ್ ತಗೊಳ್ತಾರೆ. ಅವ್ರಿಗೆ ಜಾತಿ ಧರ್ಮ ಬೇಕು, ಜಾತಿ ಧರ್ಮ ಉಪಯೋಗ ಮಾಡ್ಕೊಂಡಿದ್ರೆ ಓಟ್ ಸಿಗೋದಿಲ್ಲ. ಆದ್ರೆ ನಾವು ಕಮ್ಯುನಿಸ್ಟ್ ಪಕ್ಷ, ನಾವು ನಿಮ್ಮಲ್ಲಿ ಏನ್ ಮನವಿ ಮಾಡ್ಕೋತೀವಿ ಅಂತ ಹೇಳಿದ್ರೆ, ಯಾರು ದುಡಿಯೋ ಜನಗಳಿದ್ದಾರೆ, ದುಡಿಯೋ ಜನಗಳ ಮೈಯಲ್ಲಿರ್ತಕ್ಕಂಥದ್ದೆಲ್ಲ ಕೆಂಪು ರಕ್ತ, ಕೆಂಪು ರಕ್ತ. ಹಾಗಾಗಿ ನಮ್ಮದು ದುಡಿಯುವ ಜನಗಳ ಚಿಹ್ನೆ ಕೆಂಪು ಚಿಹ್ನೆ. ನಾವು ಬೆವರು ಸುರಿಸಿ, ರಕ್ತ ಸುರಿಸಿ ನಾವು ಶ್ರಮ ಹಾಕ್ತಿದೀವಿ. ಹಾಗಾಗಿ ನಮ್ಮ ಕೆಂಪು ಚಿಹ್ನೆ ಅಂತ ಹೇಳಿದ್ರೆ ದುಡಿಯುವ ಜನಗಳ ರಕ್ತ ಒಂದೇ ರಕ್ತ, ನಮಗೆ ಜಾತಿ ಇಲ್ಲ, ಧರ್ಮ ಇಲ್ಲ. ದುಡಿಯೋರೆಲ್ಲ ಒಂದೇ, ಕಾರ್ಮಿಕರೆಲ್ಲ ಒಂದೇ. ಅದಕ್ಕೆ ನಾವು ಕಾರ್ಮಿಕ ವರ್ಗ ಅಂತ ಹೇಳ್ತೀವಿ. ಇನ್ನೊಂದ್ ಕಡೆ ಕಾರ್ಮಿಕರನ್ನ ಶೋಷಣೆ ಮಾಡ್ತಕ್ಕಂಥ ಬಂಡವಾಳಗಾರರು ಇದ್ದಾರೆ, ಅದು ಬಂಡವಾಳಶಾಹಿ ವರ್ಗ ಅಂತ ಹೇಳ್ತೀವಿ. ಬಂಡವಾಳಶಾಹಿ ವರ್ಗಕ್ಕೂ ಜಾತಿ ಇಲ್ಲ, ಧರ್ಮ ಇಲ್ಲ. ಒಬ್ಬ ಹಿಂದೂ ಬಂಡವಾಳಗಾರ ಆದ್ರೆ ಹಿಂದೂ ಕಾರ್ಮಿಕನೇ ಶೋಷಣೆ ಮಾಡ್ತಾನೆ, ಅವನು ಧರ್ಮ ಬರೋದಿಲ್ಲ. ಒಬ್ಬ ಮುಸ್ಲಿಂ ಬಂಡವಾಳಗಾರ ಆದ್ರೆ ಮುಸ್ಲಿಂ ಕಾರ್ಮಿಕರ ಶೋಷಣೆ ಮಾಡ್ತಾನೆ, ಧರ್ಮ ಬರೋದಿಲ್ಲ. ಬಂಡವಾಳಗಾರರಿಗೆ ಜಾತಿ ಧರ್ಮ ಇಲ್ಲ, ಶೋಷಣೆ ಮಾಡ್ತಾರೆ ಅವರು. ಹಾಗಾಗಿ ನಮ್ಗೆ ಕಾರ್ಮಿಕರಿಗೆ ಧರ್ಮ ಜಾತಿ ಇರಬಾರ್ದು. ದುಡಿಯುವ ಜನಗಳೆಲ್ಲ ಒಂದೇ, ನಾವು ನಮ್ಮ ರಕ್ತ ಒಂದು. ನಮ್ಮನ್ನ ಶೋಷಣೆ ಮಾಡತಕ್ಕಂಥ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ನಮ್ಮನ್ನು ಶೋಷಣೆ ಮಾಡತಕ್ಕಂಥ ಬಂಡವಾಳಗಾರರ ಪರವಾಗಿರ್ತಕ್ಕಂಥ ಈ ಪಕ್ಷಗಳು ಯಾವುದೇವೆ, ಈ ಪಕ್ಷಗಳ ನೀತಿಗಳ ವಿರುದ್ಧ ಹೋರಾಟ ಮಾಡ್ತೀವಿ. ಬಡ ಜನಗಳ ಬದುಕು ಬೀದಿ ಪಾಲಾಗಿದೆ. ನೀವು ಬಳಸ್ತಕ್ಕಂಥ ಕರೆಂಟ್ ಬಿಲ್ ಎಷ್ಟು ಕೊಡಬೇಕಾಗಿದೆ? ಮನೆಯಲ್ಲಿ ಎಲ್ ಪಿ ಜಿ ಸಿಲಿಂಡರ್ ಇಟ್ಕೊಂಡಿರ್ತೀರಿ. ಹತ್ತು ವರ್ಷಗಳಿಂದ ಎಲ್ ಪಿ ಜಿ ಸಿಲಿಂಡರ್ ಬೆಲೆ ಎಷ್ಟಿತ್ತು, ಈಗ ಎಷ್ಟಾಗಿದೆ? ಮಕ್ಕಳನ್ನು ಶಾಲೆ ಕಳಿಸಬೇಕು, ದುಬಾರಿ ಫೀಸ್ಗಳಾಗಿದ್ದಾವೆ. ಇವತ್ತು ನೀವೆಲ್ಲ ಬಂದಿರತಕ್ಕಂಥವ್ರು ಇಲ್ಲಿ ಗೊತ್ತಿದೆ ನನಗೆ, ಇದು ಲೇಬರ್ ಸರ್ಕಲ್. ಇದು ಪ್ರತಿನಿತ್ಯ ಇಲ್ಲಿ ಎಂಟು ಗಂಟೆಗೆ ಬರ್ತೀರಿ, ಹತ್ತು ಗಂಟೆ ತನಕ ಇರ್ತೀರಿ. ಯಾರಾದ್ರೂ ಕೆಲಸ ಕರ್ಕೊಂಡು ಹೋದ್ರೆ ಕೆಲಸ ಸಿಗುತ್ತದೆ, ಕೆಲಸ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಕೆಲಸ ಸಿಗೋದಿಲ್ಲ. ಅಂದ್ರೆ ಇಲ್ಲಿ ನಿಮ್ಮ ಶ್ರಮವನ್ನ ಮಾರಾಟ ಮಾಡೋದಕ್ಕೆ ಬರ್ತಾ ಇದ್ದೀರಿ. ಪ್ರತಿನಿತ್ಯ ನೀವು ನಿಮ್ಮ ಶ್ರಮವನ್ನ ಮಾರಾಟ ಮಾಡಕ್ ಬರ್ತೀರಿ, ಮನೆಯಿಂದ ಬುತ್ತಿ ಕಟ್ಕೊಂಡ್ ಬರ್ತೀರಿ. ನಿನ್ನ ಕೂಲಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಬಂದಿರೋ ಚಾರ್ಜ್ಗೂ ಗೊತ್ತಿಲ್ಲ, ವಾಪಸ್ ಹೋಗ್ಬೇಕಾಗ್ತದೆ. ಯಾವ ರೀತಿ ಇಲ್ಲಿ ಲೇಬರ್ ಸರ್ಕಲ್ ಇದೆ, ಹುಬ್ಬಳ್ಳಿಯಲ್ಲಿ ರೈಲ್ವೆ ಸ್ಟೇಷನ್ ಮುಂದೆ ಪ್ರತಿನಿತ್ಯ ಸಾವಿರಾರು ಜನ ಕಾರ್ಮಿಕರು ಬಂದಿರ್ತಾರೆ ಬೇರೆ ಬೇರೆ ಹಳ್ಳಿಗಳಿಂದ, ಕಟ್ಟಡ ಕಾರ್ಮಿಕರು, ಬೇರೆ ಕಾರ್ಮಿಕರು. ಒಂದ್ ದಿವಸ ಕೆಲಸ ಸಿಕ್ಕರೆ ಸಿಕ್ತು. ನಮ್ಮ ಪಕ್ಷದ ಕೊಪ್ಪಳ ಜಿಲ್ಲಾ ನಾಯಕರಾಗಿರ್ತಕ್ಕಂಥ ಕಮರ್ ಶರಣಪ್ಪ ಅವರನ್ನ, ಶರಣು ಗಡ್ಡಿಯವರನ್ನ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದೀವಿ. ಅದೇ ರೀತಿ ಕರ್ನಾಟಕದಲ್ಲಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದಿಂದ ಅಭ್ಯರ್ಥಿ ನಿಲ್ಲಿಸಿದ್ದೀವಿ. ಎಸ್ ಯು ಸಿ I communist ಪಕ್ಷ ಅಂತ ಹೇಳಿದ್ರೆ ಇದು ದುಡಿಯುವ ಜನಗಳ, ಕಾರ್ಮಿಕರ ಪಕ್ಷ, ರೈತರ ಪಕ್ಷ. ದಿನ ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಕ್ಕಂಥ ದಿನಗೂಲಿಗಳು ಯಾರಿದ್ದಾರೆ, ನಿಮ್ಮ ಪಕ್ಷ ಇದು. ನಾನು ಯಾಕೆ ಈ ಮಾತನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಚುನಾವಣೆ ಬಂದಿರತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಬೇರೆ ಪಕ್ಷಗಳು ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಅದು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಮತ್ತಿತರ ಪಕ್ಷಗಳಾಗಿರ್ಬೋದು. ನಿಮಗೆ ಗೊತ್ತಿದೆ, ಈ ಪಕ್ಷಗಳು ಯಾವಾಗ ನಿಮ್ಮ ಮುಂದೆ ಬರ್ತಾರೆ? ಚುನಾವಣೆ ಬಂದಾಗ ಮಾತ್ರ ನಿಮ್ಮ ಮುಂದೆ ಬರ್ತಾರೆ. ಚುನಾವಣೆ ಬಂದಾಗ ಜನಗಳು ವೋಟ್ ಕೇಳಕ್ ಮಾತ್ರ ನಿಮ್ಮ ಮುಂದೆ ಬರ್ತಾರೆ. ಚುನಾವಣೆ ಬಂದಾಗ ಹಣದ ಚೀಲಗಳನ್ನ ತಂದು ಹಣವನ್ನ ಚೆಲ್ಲಿ ಓಟ್ಗಳನ್ನ ಖರೀದಿ ಮಾಡಕ್ ನಿಮ್ಮ ಹತ್ರ ಬರ್ತಾರೆ. ಆದ್ರಿಂದ ನೀವು ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಈ ಪಕ್ಷಗಳು ಬಡ ಜನಗಳ ಪಕ್ಷಗಳಲ್ಲ, ದುಡಿಯುವ ಜನಗಳ ಪಕ್ಷಗಳಲ್ಲ ಇವು. ಇವು ಬಂಡವಾಳಗಾರರ ಪರವಾಗಿರ್ತಕ್ಕಂಥ ಪಕ್ಷಗಳು. ಆದ್ರಿಂದ ಒಂದೊಂದು ಚುನಾವಣೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಚುನಾವಣೆಯಲ್ಲಿ ಗೆಲ್ತಾರೆ. ನೂರಾರು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಚುನಾವಣೆಯಲ್ಲಿ ಗೆಲ್ತಕ್ಕಂಥವ್ರು ಬಡವರ ಪರವಾಗಿರ್ತಕ್ಕಂಥ ನೀತಿಗಳನ್ನು ತರೋಕ್ ಸಾಧ್ಯನಾ? ರೈತರ ಪರವಾಗಿರ್ತಕ್ಕಂಥ ನೀತಿಗಳನ್ನು ತರೋಕ್ ಸಾಧ್ಯನಾ? ಸಾಧ್ಯ ಇಲ್ಲ. ಆದ್ರೆ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಮಾತ್ರ ಬರ್ತಕ್ಕಂಥ ಪಕ್ಷ ಅಲ್ಲ. ಕಟ್ಟಡ ಕಾರ್ಮಿಕರನ್ನ ಸಂಘಟನೆ ಮಾಡಿದೀವಿ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇರತಕ್ಕಂಥ ಕಾರ್ಮಿಕರ ಸಂಘಟನೆ ಮಾಡಿದೀವಿ, ಆಶಾಗಳ ಸಂಘಟನೆ ಇದೆ, ಅಂಗನವಾಡಿಯವರ ಸಂಘಟನೆ ಇದೆ, ದಿನಗೂಲಿಗಳ ಸಂಘಟನೆ ಇದೆ. ದುಡಿಯುವ ಜನಗಳನ್ನ ಸಂಘಟನೆ ಮಾಡಿ ಬೆಲೆ ಏರಿಕೆ ವಿರುದ್ಧ, ನಿರುದ್ಯೋಗದ ವಿರುದ್ಧ ಸತತವಾಗಿ ಹೋರಾಟಗಳನ್ನು ಬೆಳೆಸ್ತಾ ಇದ್ದೀವಿ. ನಾವು ಹೋರಾಟಗಳನ್ನ ಬೆಳೆಸ್ತಾ ಇರ್ತಕ್ಕಂಥ ಈ ಮಧ್ಯದಲ್ಲಿ ಚುನಾವಣೆ ಬಂದಿದೆ. ಆದ್ದರಿಂದ ನಮಗೆ ಚುನಾವಣೆ ಕೂಡ ಒಂದು ಹೋರಾಟನೇ.